ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಬೆಳ್ಳುಳ್ಳಿ ಮತ್ತು ಶುಂಠಿಯ ಮಾರುಕಟ್ಟೆ ಬೆಲೆ ಇವತ್ತಿನ ಏನಾಗಿದೆ ಹರಾಜು. ಶನಿವಾರ ಇವತ್ತು ಆರು ತಾರೀಕು ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಇಂದಿನ ಮಾರುಕಟ್ಟೆಯ ಬೆಲೆ ಏನೇನಾಗಿದೆ ನೋಡೋಣ. ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಮೂರು ಸಾವಿರದ ಆರುನೂರು ರೂಪಾಯಿಯಿಂದ ಆರು ಸಾವಿರದ ಆರು ನಾಲ್ಕುನೂರು ರೂಪಾಯಿ ತನಕ ಇವತ್ತು ಮಾರುಕಟ್ಟೆ ಬೆಲೆ. ಶುಂಠಿ ಬೆಲೆ, Ginger rate, अदरक rate, आज का दिन का अदरक रेट कितना हुआ देखो जी। तीन हजार छः सौ पकड़कर छः हजार चार सौ तक आज का रेट हो गए। और साठ के जी का ಅರವತ್ತು ಕೆ ಜಿಗೆ ನೋಡೋದಾದರೆ ಎರಡು ಸಾವಿರ ರೂಪಾಯಿಯಿಂದ ಮೂರು ಸಾವಿರದ ಆರುನೂರು ರೂಪಾಯಿ ತನಕ ಇದೆ ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದಿಂದ ಮೂರು ಸಾವಿರದ ಆರುನೂರು ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಒಂಬೈನೂರು ಈ ರೀತಿ ಮಧ್ಯಮ ಬೆಲೆ ಇದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಮತ್ತು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ರೆಗೋಡಿ Ginger rate ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಮೂರು ಸಾವಿರ ರೂಪಾಯಿಯಿಂದ ಐದು ಸಾವಿರದ ಎಂಟುನೂರು ರೂಪಾಯಿ ತನಕ ನಡೆದಿದೆ ನೋಡಿರಿ ಸ್ನೇಹಿತರೆ. ಇವತ್ತು ಮಾರುಕಟ್ಟೆಯಲ್ಲಿ ಇವತ್ತಿನ ಹರಾಜದಲ್ಲಿ ಈ ರೇಟ್ ಆಗಿದೆ. ಮಧ್ಯಮ ನೋಡೋದಾದರೆ ನಾಲ್ಕು ಸಾವಿರದ ಇನ್ನೂರು, ಐದು ಸಾವಿರ ರೂಪಾಯಿ ಇದೆ, ಐದು ಸಾವಿರದ ನಾನ್ನೂರು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಮತ್ತು ಹಿಮಾಚಲ Ginger rate ನೋಡೋದಾದರೆ ಪ್ರತಿ ಕ್ವಿಂಟಲಿಗೆ ಮೂರು ಸಾವಿರದ ಆರುನೂರು ರೂಪಾಯಿಯಿಂದ ಐದು ಸಾವಿರದ ಏಳ್ನೂರು ರೂಪಾಯಿ ತನಕ ಇವತ್ತಿನ ರೇಟು ಹರಾಜದಲ್ಲಿ ಟೆಂಡರ್ ಆಗಿದೆ. ಮಧ್ಯಮ ನೋಡೋದಾದರೆ ನಾಲ್ಕು ಸಾವಿರದ ಐದುನೂರು, ಐದು ಸಾವಿರ ರೂಪಾಯಿ ತನಕ ಇದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಇಂದಿನ ಬೆಳ್ಳುಳ್ಳಿ ರೇಟ್ ನೋಡೋಣ. ಬೆಳ್ಳುಳ್ಳಿ ಯಶವಂತಪುರ ಮಾರುಕಟ್ಟೆಯಲ್ಲಿ ಏನು ರೇಟ್ ಆಗಿದೆ? ಇಂದಿನ ಒಳ್ಳೆಯ ರೇಟ್ ಆಗ್ಯದ ಅಂತ ಅನ್ಬೋದು. karanataka ಯಶವಂತಪುರದಲ್ಲಿ ಮೂವತ್ತೈದು ರೂಪಾಯಿಗೆ ಒಂದು ಕು ಕೆ ಜಿ. ಒಂದು ಕ್ವಿಂಟಲ್ ನೋಡೋದಾದರೆ ಮೂರು ಸಾವಿರದ ಐದುನೂರು ರೂಪಾಯಿಯಿಂದ ಹತ್ತು ಸಾವಿರ ರೂಪಾಯಿ ತನಕ ಇವತ್ತಿನ ಮಾರುಕಟ್ಟೆ ಬೆಲೆ ಬೆಲೆಯಾಗಿದೆ. ಅರವತ್ತು ರೂಪಾಯಿ ಕೆ ಜಿ ಮತ್ತು ಏಳು ಎಪ್ಪತ್ತು ರೂಪಾಯಿಗೆ ಕೆ ಜಿ, ತೊಂಬತ್ತು ರೂಪಾಯಿ ಕೆ ಜಿ ಈ ರೀತಿ ಬೆಳ್ಳುಳ್ಳಿ ರೇಟ್ ಆಗಿದೆ. ಆರು ಸಾವಿರ ರೂಪಾಯಿ, ಏಳು ಸಾವಿರದ ಐದುನೂರು, ಒಂಬತ್ತು ಸಾವಿರ, ಹತ್ತು ಸಾವಿರ ರೂಪಾಯಿಗೆ ಟಾಪ್ ರೇಟು ಬೆಳ್ಳುಳ್ಳಿ. लहसुन का रेट आज का दिन का रेट थोड़ा कमी हो गए. ಇವತ್ತಿನ ಬೆಳ್ಳುಳ್ಳಿ ರೇಟ್ ಸ್ವಲ್ಪ ಕಡಿಮೆ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡದೆ ತಪ್ಪದೆ ಮರೆಯಬೇಡ್ರಿ. Thank you.